ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ. ಓಂ ಶ್ರೀ ಗುರುಭ್ಯೋ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನೆಲ್ಗೆ ಸ್ವಾಗತ. ನನ್ನ ಅನೇಕ ವೀಕ್ಷಕರು, ಗುರುಗಳೇ, ಆಕರ್ಷಣಾ ಶಕ್ತಿ ಹೆಚ್ಚಿಸಿಕೊಳ್ಳುವಂತಹ ಅನೇಕ ತಂತ್ರವಿಧಾನಗಳನ್ನು ಈಗಾಗಲೇ ತಾವು ತಿಳಿಸಿಕೊಟ್ಟಿದ್ದೀರಿ. ಅವುಗಳಿಂದ ಒಳ್ಳೆಯ ಶುಭ ಫಲವನ್ನು ಸಹ ನಾವು ಕಂಡಿದ್ದೇವೆ. ಆದರೆ ನನ್ನಲ್ಲಿ ಕೆಲವು ಕಾಮೆಂಟ್ಗಳಲ್ಲಿ ಬಂದಿರತಕ್ಕಂತಹ ಹಾಗೆ ನನಗೆ ಮೈಲ್ ಮಾಡಿ ಕೇಳಿರ್ತಕ್ಕಂತಹ ಮುಖ್ಯ ವಿಷಯವೆಂದರೆ, ತಂತ್ರವಿಧಾನಗಳು ಪ್ರಯತ್ನಿಸಿದಂತಹ ಸ್ವಲ್ಪ ದಿನಗಳು ನಮಗೆ ಅನುಕೂಲಕರವಾಗಿ ನಂತರ ಅದೇ ಸಮಸ್ಯೆಗಳು ಮುಂದುವರಿಯುತ್ತವೆ. ಹಾಗಾಗಿ ಶಾಶ್ವತವಾಗಿ ಪರಿಹಾರ ನೀಡುವಂತಹ ಯಾವುದಾದರೂ ಶಕ್ತಿಶಾಲಿ ತಂತ್ರಗಳಿದ್ದರೆ ತಿಳಿಸಿಕೊಡಿ ಎಂದು ಅನೇಕರು ಕಾಮೆಂಟ್ಗಳಲ್ಲಿ ಕೇಳಿರೋದ್ರಿಂದ ಇಂದಿನ ಈ ಸಂಚಿಕೆಯಲ್ಲಿ ನಾವು ಬಯಸಿದಂತಹ ವ್ಯಕ್ತಿಗಳು, ಅದು ನಮ್ಮ ಸ್ನೇಹಿತರಿರಬಹುದು, ಬಂಧುಗಳಿರಬಹುದು, ಕುಟುಂಬ ಸದಸ್ಯರಲ್ಲಿ ಅಥವಾ ದಂಪತಿಗಳಲ್ಲಿ ಒಬ್ಬ ವ್ಯಕ್ತಿಯನ್ನು ನಮ್ಮ ಅನುಕೂಲಕ್ಕೆ ತಕ್ಕಂತೆ ಬದಲಾಯಿಸಿಕೊಳ್ಳುವ, ಅವರನ್ನು ನಮ್ಮ ಕಡೆ ಆಕರ್ಷಿಸಿಕೊಳ್ಳುವಂತಹ ಮಹಾದ್ಭುತವಾದಂತಹ ಒಂದು ಉಪಾಯವನ್ನು ಇಂದಿನ ಈ ಸಂಚಿಕೆಯಲ್ಲಿ ತಿಳಿಸಲಿದ್ದೇನೆ. ತಂತ್ರವನ್ನು ಪ್ರಾರಂಭಿಸುವ ಮೊದಲು ನಿಮ್ಮಲ್ಲಿ ಯಾರಾದರೆ ಹೊಸದಾಗಿ ನನ್ನ ಚಾನಲ್ಗೆ ಭೇಟಿ ನೀಡಿರುವಿರೋ, ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲೇ ಬರ್ತಕ್ಕಂತಹ ಬೆಲ್ಲೈಕನ್ ಆ್ಯಕ್ಟಿವೇಟ್ ಮಾಡಿಕೊಳ್ಳಿ. ಈ ಮಾಹಿತಿ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಹಾಗೆ ಹತ್ತಾರು ಸ್ನೇಹಿತರೊಂದಿಗೆ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿಕೊಳ್ಳಿ. ಇಂದಿನ ಈ ತಂತ್ರ ಬಹಳ ಸರಳವಾದದ್ದು, ಅಷ್ಟೇ ಶಕ್ತಿಯುತವಾದದ್ದು. ಆಕರ್ಷಣಾ ಶಕ್ತಿ ದಂಪತಿಗಳು, ಪತಿ ಪತ್ನಿಯರ ನಡುವೆ ಇರತಕ್ಕಂತಹ ಭಿನ್ನಾಭಿಪ್ರಾಯಗಳಿರಬಹುದು, ಕುಟುಂಬ ಸದಸ್ಯರಲ್ಲಿ, ಅದರಲ್ಲಿಯೂ ಹೆಚ್ಚಾಗಿ ಒಟ್ಟು ಕುಟುಂಬಗಳು, ಜಾಯಿಂಟ್ ಫ್ಯಾಮಿಲಿ, ಈ ರೀತಿಯ ಕುಟುಂಬಗಳಲ್ಲಿ ಒಬ್ಬರಿಂದ ಒಬ್ಬರು ದೂರವಾದಾಗ ನಿಮ್ಮ ಸ್ನೇಹಿತರು ಅತಿ ಹೆಚ್ಚಿನ ದಿನಗಳಿಂದ ನಿಮ್ಮ ಜೊತೆಗಿದ್ದು ಈ ಮಧ್ಯಕಾಲದಲ್ಲಿ ಯಾವುದೋ ಒಂದು ಕಾರಣದಿಂದಾಗಿ ನಿಮ್ಮಿಂದ ದೂರವಾಗಿರ್ತಕ್ಕಂತಹ ವ್ಯಕ್ತಿಗಳೆಂದರೆ ನಿಮ್ಮ ಸಹೋದ್ಯೋಗಿಗಳಿರಬಹುದು ಅಥವಾ ನೀವು ಪ್ರೀತಿಸಿದಂತಹ ಪ್ರೇಮಿಯಾಗಿರಬಹುದು. ಇಂತಹ ವ್ಯಕ್ತಿಗಳನ್ನು ಮರಳಿ ನಿಮ್ಮ ಜೀವನದಲ್ಲಿ ಪಡೆಯಲು ಈ ತಂತ್ರದಿಂದ ಬಂದಂತಹ ವ್ಯಕ್ತಿಗಳು ಶಾಶ್ವತವಾಗಿ ನಿಮ್ಮೊಂದಿಗೆ ಅನುಕೂಲಕರವಾಗಿ ನಡೆದುಕೊಳ್ಳೋದ್ರಲ್ಲಿ ಯಾವುದೇ ಸಂಶಯವಿಲ್ಲ. ಯಂತ್ರ ಮಂತ್ರ ತಂತ್ರವೆಂಬಂತಹ ಅತಿ ಪುರಾತನ ಗ್ರಂಥಗಳಲ್ಲಿ ತಿಳಿಸಿರ್ತಕ್ಕಂತಹ ಈ ಒಂದು ವಿಧಾನವನ್ನು ತಾವು ಯಾವುದೇ ಮಂಗಳವಾರದಿಂದ ಪ್ರಾರಂಭ ಮಾಡಬಹುದು. ಈ ತಂತ್ರವನ್ನು ಮಾಡಲು ನಮಗೆ ಲವಂಗಗಳ ಸಹಾಯ ಬೇಕಾಗುತ್ತೆ. ಈ ರೀತಿಯ 5 ಲವಂಗಗಳನ್ನು ತೆಗೆದುಕೊಳ್ಳಬೇಕು. ನಿಮ್ಮ ಅಡುಗೆ ಕೋಣೆಯಲ್ಲಿ ಸಿಗ್ತಕ್ಕಂತಹ ಸರಳ ವಸ್ತು. ಈ ಲವಂಗಗಳನ್ನು ತಂತ್ರವಿಧಾನಗಳಲ್ಲಿ ಹೆಚ್ಚಿನ ಆದ್ಯತೆ ಕೊಡಲಾಗ್ತದೆ. ಈ ರೀತಿ 5 ಲವಂಗಗಳನ್ನು ತೆಗೆದುಕೊಂಡು ತಮ್ಮ ಬಲಗೈ ಮುಷ್ಟಿಯಲ್ಲಿ ಹಿಡಿಬೇಕು. ಬಲಗೈ ಮುಷ್ಟಿಯಲ್ಲಿ ಹಿಡಿದು ಈ ರೀತಿ ಬಿಗಿಯಾಗಿ ಹಿಡಿದು ನೀವು ಯಾವ ವ್ಯಕ್ತಿಯನ್ನಾದರೆ ನಿಮ್ಮ ಜೀವನದುದ್ದಕ್ಕೂ ಶಾಶ್ವತವಾಗಿ ಆ ವ್ಯಕ್ತಿಗಳು ನಿಮಗೆ ಅನುಕೂಲಕರವಾಗಿ ನಡೆದುಕೊಳ್ಳಬೇಕೆಂದಿದ್ದೀರೋ ಆ ವ್ಯಕ್ತಿಯ ಮುಖ ಚೆಹರೆಯನ್ನು ಮನದಲ್ಲಿ ನೆನೆಯುತ್ತಾ ಓಂ ಕ್ಲೀಂ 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 ಅಮುಖಂ ವಶ್ಯ ಕುರು ಕುರು ಸ್ವಾಹ, ಓಂ ಕ್ಲೀಂ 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 ಅಮುಖಂ ವಶ್ಯ ಕುರು ಕುರು ಸ್ವಾಹ, ಈ ರೀತಿಯ ಒಂದು ಮಂತ್ರವನ್ನು ತಾವು 108 ಬಾರಿ ಈ ಲವಂಗಗಳನ್ನು ತಮ್ಮ ಮುಷ್ಟಿಯಲ್ಲಿ ಹಿಡಿದು 108 ಬಾರಿ ಈ ಒಂದು ಮಂತ್ರವನ್ನು ಜಪಿಸಬೇಕಾಗಿರ್ತದೆ. ಮಂತ್ರವನ್ನು ಜಪಿಸುವಾಗ ಮಂತ್ರದ ಮಧ್ಯಭಾಗದಲ್ಲಿರ್ತಕ್ಕಂತಹ ಅಮುಖಂ ಎಂಬ ಪದವನ್ನು ತೆಗೆದು ಆ ಸ್ಥಳದಲ್ಲಿ ನಿಮ್ಮ ಪತಿ, ನಿಮ್ಮ ಪತ್ನಿ ಅಥವಾ ನಿಮ್ಮ ಸ್ನೇಹಿತ ಯಾವ ವ್ಯಕ್ತಿಗಾದರೆ ತಾವು ಈ ಒಂದು ತಂತ್ರವಿಧಾನವನ್ನು ಪ್ರಯತ್ನ ಮಾಡ್ತೀರೋ ಆ ವ್ಯಕ್ತಿಯ ಹೆಸರನ್ನು ಸೇರಿಸಿ ಈ ಮಂತ್ರವನ್ನು ತಾವು 108 ಬಾರಿ ಜಪಿಸಬೇಕಾಗಿರ್ತದೆ. 108 ಬಾರಿ ಮಂತ್ರ ಪಠಣೆ ಸಮಾಪ್ತಿಯಾದ ನಂತರ ಈ ರೀತಿ ಒಂದು ತಾಮ್ರದ ಪಾತ್ರೆಯನ್ನು ತೆಗೆದುಕೊಳ್ಬೇಕು. ತಾಮ್ರದ ಪಾತ್ರೆಯಲ್ಲಿ ಗಂಗಾಜಲ ಅಥವಾ ಹಾಲನ್ನಾದರೂ ಬಳಸಬಹುದು. ಈ ಗಂಗಾಜಲ ಎಂಬುದು ನಿಮಗೆ ಗ್ರಂಥಿಗೆ ಅಂಗಡಿಗಳು ಹಾಗೆ ಪೂಜಾ ವಸ್ತುಗಳು ಮಾರಾಟ ಮಾಡ್ತಕ್ಕಂತಹ ಅಂಗಡಿಗಳಲ್ಲಿ ಸುಲಭವಾಗಿ ದೊರೆಯುತ್ತೆ. ತಾಮ್ರದ ಪಾತ್ರೆ ಇದು ಬಹಳ ಮುಖ್ಯವಾದಂತಹ ವಿಷಯ. ಈ ರೀತಿ ಒಂದು ತಾಮ್ರದ ಪಾತ್ರೆಯನ್ನು ತೆಗೆದುಕೊಂಡು ಆ ಪಾತ್ರೆಯಲ್ಲಿ ಗಂಗಾಜಲ ಅಥವಾ ಹಾಲನ್ನಿಟ್ಟು ನಾವು ಮಂತ್ರಿಸಿದಂತಹ ಈ 5 ಲವಂಗಗಳನ್ನು ಗಂಗಾಜಲದಲ್ಲಿ ಬೆರೆಸಬೇಕು ಅಥವಾ ಹಾಲಾದರೂ ಸರಿ. ಈ ಒಂದು ತಂತ್ರವನ್ನು ಮಾಡಿದಂತಹ ದಿನದಂದು ಮಂಗಳವಾರ ಪ್ರಾರಂಭ ಮಾಡಬೇಕು. ಸಂಜೆ 6:30 ನಂತರ, ಸಮಯ ಸಂಜೆ 6:30 ನಂತರ ಈ ಒಂದು ತಂತ್ರವಿಧಾನವನ್ನು ತಾವು ರಾತ್ರಿ ಮಧ್ಯರಾತ್ರಿ 12ರೊಳಗಾಗಿ ಯಾವುದೇ ಸಮಯದಲ್ಲಾದರೂ ಸಹ ಪ್ರಯತ್ನ ಮಾಡಬಹುದು. ಸಂಜೆ 6:30ರಿಂದ ಮಧ್ಯರಾತ್ರಿ 12ರ ಒಳಗಾಗಿ, ಅದು ಸಹ ಮಂಗಳವಾರದಂದು ಪ್ರಾರಂಭ ಮಾಡಿರಬೇಕು. ಮಂತ್ರ ಪಠಣೆ ಸಮಾಪ್ತಿಯಾದ ನಂತರ ನಮ್ಮ ಬಲಗೈ ಮುಷ್ಟಿಯಲ್ಲಿ ಕೊಟ್ಟಂತಹ ಮಂತ್ರಿಸಿದಂತಹ 5 ಲವಂಗಗಳನ್ನು ತಾವು ಈ ರೀತಿ ಒಂದು ಪಾತ್ರೆಯಲ್ಲೇ ಹಾಕಿಕೊಂಡ ನಂತರ ಈ ತಂತ್ರ ಮಾಡಿದ ದಿನದಂದು ತಾವು ನಿದ್ರಿಸುವಂತಹ ಸ್ಥಳದಲ್ಲಿ ನಿಮ್ಮ ಬಲಭಾಗದಲ್ಲಾಗಲಿ ಅಥವಾ ನಿಮ್ಮ ತಲೆಯ ಹಿಂಬದಿಯಲ್ಲಿ ಈ ಒಂದು ಪತ್ರೆಯನ್ನಿಟ್ಟುಕೊಂಡು ತಾವು ಆ ದಿನದ ರಾತ್ರಿ ಅಂದರೆ ಮಂಗಳವಾರದ ರಾತ್ರಿ ಎಂದು ನಿದ್ರಿಸಬೇಕಾಗಿರ್ತದೆ. ಬಹಳ ಸರಳವಾದದ್ದು. ತಾಮ್ರದ ಪಾತ್ರೆ ಇದು ಬಹಳ ಮುಖ್ಯ. ಗಾಜಿನ ಪಾತ್ರೆ ಆಗಲಿ ಅಥವಾ ಮನೆಯಲ್ಲಿ ಬಳಸತಕ್ಕಂತಹ ಸ್ಟೀಲಿನ ಯಾವುದೇ ಪಾತ್ರೆಗಳನ್ನು ಬಳಸಬಾರ್ದು. ನಂತರದ ದಿನ ಬುಧವಾರದಂದು ಬೆಳಿಗ್ಗೆ ಸೂರ್ಯೋದಯಕ್ಕೂ ಮೊದಲು ಈ ಪಾತ್ರೆಯಲ್ಲಿರ್ತಕ್ಕಂತಹ ಈ ಗಂಗಾಜಲ ಹಾಗೆ ಇದರಲ್ಲಿರ್ತಕ್ಕಂತಹ ಈ ಲವಂಗಗಳು, ಗಂಗಾಜಲ ಲಭ್ಯವಿಲ್ಲದಿದ್ದಲ್ಲಿ ಹಾಲನ್ನಾದರೂ ಸಹ ಬಳಸಬಹುದು. ಹಾಲು ಅಥವಾ ಗಂಗಾಜಲದಲ್ಲಿ ಬೆರೆಸಿರ್ತಕ್ಕಂತಹ ಈ ಲವಂಗಗಳನ್ನು ಈ ಪಾತ್ರೆಯನ್ನು ಹೊರತೆಗೆದುಕೊಂಡು ಹೋಗಿ ಯಾವುದಾದರೂ ಒಂದು ಗಿಡದ ಬುಡದಲ್ಲಿ ಈ ನೀರನ್ನಲ್ಲಿ ಚೆಲ್ಲು ಬರತಕ್ಕಂಥದ್ದು. ಹೀಗೆ ಸತತ ತಾವು 7 ದಿನಗಳಾಗಿ ಈ ಒಂದು ಪ್ರಯತ್ನವನ್ನು ಮಾಡಬೇಕು. ಮಂಗಳವಾರದಿಂದ ಪ್ರಾರಂಭ ಮಾಡಿ ಮಧ್ಯದಲ್ಲಿ ಬಿಡುವಂತಿಲ್ಲ, 7 ದಿನಗಳು ಸತತವಾಗಿ ಮಾಡಬೇಕು. ಸ್ತ್ರೀಯರಾದರೆ ತಿಂಗಳ ಸಮಸ್ಯೆಗಳು ಬರುವ ದಿನಾಂಕಗಳನ್ನು ನೋಡಿಕೊಂಡು ಈ ಒಂದು ತಂತ್ರವಿಧಾನವನ್ನು ಪ್ರಾರಂಭ ಮಾಡಬೇಕು. ಪ್ರಾರಂಭ ಮಾಡ್ತಕ್ಕಂತಹ ದಿನ ಮಂಗಳವಾರದಿಂದ ಕೂಡಿರಬೇಕು. ಮಂಗಳವಾರದಿಂದ 7 ದಿನಗಳ ಕಾಲ ಸತತವಾಗಿ ಈ ಒಂದು ಪ್ರಯತ್ನವನ್ನು ಮಾಡೋದ್ರಿಂದ ನೀವು ಬಯಸಿದಂತಹ ವ್ಯಕ್ತಿಗಳು ಶಾಶ್ವತವಾಗಿ ಜೀವನ ಪರ್ಯಂತ ಆ ವ್ಯಕ್ತಿಗಳು ನಿಮಗೆ ಅನುಕೂಲಕರವಾಗಿ ನಡೆದುಕೊಳ್ತಾರೆ. ಅದರಲ್ಲೂ ಸಹ ಕುಟುಂಬ ಸದಸ್ಯರು ಅನೇಕರು ಹೆಚ್ಚಿನ ಸಂಖ್ಯೆಯಲ್ಲಿ ಕರೆ ಮಾಡಿ ಕೇಳ್ತಿರ್ತಕ್ಕಂಥವರು, ದಂಪತಿಗಳು, ಪ್ರೇಮಿಗಳು, ಹಾಗೆ ಕುಟುಂಬದಲ್ಲಿರ್ತಕ್ಕಂತಹವರು, ಸೋದರ ಸೋದರಿಯರು, ಹಾಗೆ ಪತಿ ಪತ್ನಿಯ ನಡುವೆ, ಪ್ರೇಮಿಗಳ ನಡುವೆ ಸೌಖ್ಯತೆ ಹೆಚ್ಚಾಗಲು, ಆ ವ್ಯಕ್ತಿಗಳನ್ನು ನಿಮ್ಮ ಕಡೆ ಆಕರ್ಷಿಸಿಕೊಳ್ಳಲು ಇಂದಿನ ಈ ತಂತ್ರ ಅದ್ಭುತವಾದಂತಹ ಒಂದು ಫಲಿತಾಂಶವನ್ನು ಕೊಡ್ತದೆ. ವೀಕ್ಷಕರೇ, ಇನ್ನೂ ಹೆಚ್ಚಿನ ತಂತ್ರವಿದ್ಯೆಗಳನ್ನು ತಿಳಿದುಕೊಳ್ಳಲು ಈ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.